ವಿದ್ಯುತ್ ಕಂಬಗಳನ್ನ ಕಳ್ಳತನ ಮಾಡಲು ಮುಂದಾಗಿದ್ದ ಲೈನ್ಮೆನ್ ಸೇರಿ ನಾಲ್ಕು ಮಂದಿ ಕಳ್ಳರನ್ನ ಗ್ರಾಮಸ್ಥರೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿರುವಂತಹ ಘಟನೆ ಜರುಗಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಪಿಲಾಲಿ ಗ್ರಾಮದ ಶಾಲೆ ಸಮೀಪದಲ್ಲಿ ಈ ಒಂದು ಘಟನೆ ಜರುಗಿದೆ. ಯಾವುದೇ ಇಲಾಖೆಯ ಅನುಮತಿಯನ್ನು ಪಡೆಯದೆ ಅನಧಿಕೃತವಾಗಿ ನಾಲ್ಕು ಮಂದಿಯ ಜೊತೆ ಲೈನ್ಮ್ಯಾನ್ ಅಹಮದ್ ಖಾನ್ ಅವರು ಆರು ಕಂಬ ಮತ್ತು ವಿದ್ಯುತ್ ತಂತಿಯನ್ನು ಬಿಚ್ಚಿ ಬೇರೆಡೆಗೆ ಸಾಗಿಸಲು ಮುಂದಾಗಿದ್ದರು. ಕೂಡಲೇ ಎಚ್ಚೆತ್ತ ಗ್ರಾಮಸ್ಥರು 112ಗೆ ಕರೆ ಮಾಡಿ ವಿದ್ಯುತ್ ಕಂಬ ಕಳ್ಳತನಕ್ಕೆ ಬಂದಿದ್ದಂತಹ ಈ ಒಂದು ಲೈನ್ಮ್ಯಾನ್ ಸೇರಿ ಹಲವರನ್ನ ಈಗಾಗಲೇ ಪೊಲೀಸರ ವಶಕ್ಕೆ ಒಪ್ಪಿಸಲಾಗಿದೆ. ಕಳ್ಳತನಕ್ಕೆ ಬಳಸಿದ್ದಂತಹ ಒಂದು ಕಾರ್ ಸೀಸ್ ಮಾಡಲಾಗಿದ್ದು, ಸ್ಥಳಕ್ಕೆ ಹಿರಿಯೂರಿನ ಗ್ರಾಮಾಂತರ ಠಾಣೆಯ ಪೊಲೀಸರು ಹಾಗೂ ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಜಗನಹಳ್ಳಿ ಹೋಬಳಿ ಪಿಲಾಲಿ ಗ್ರಾಮದ ಹೈಸ್ಕೂಲ್ ಹತ್ತಿರ ಇರುವ ಆರು ಕಂಬದ ತಂತಿಯನ್ನು ಲೈನ್ ಮ್ಯಾನ್ ಆದ ಅಹಮದ್ ಸಾಹೇಬ್ರವರು ಮತ್ತು ನಾಲ್ಕು ಜನ ಸಹಚರರೊಂದಿಗೆ ಬಿಚ್ಚುತ್ತಿರುವ ವೇಳೆ ಗ್ರಾಮಸ್ಥರು ಬಂದು ಕೇಳಿದಾಗ, ಇಲ್ಲ, ಎಸ್.ಒ ಸಾಹೇಬರು ಹೇಳಿರುತ್ತಾರೆ ಎಂದು ಅವನು ಹೇಳಿದಾಗ, ನಾವು ಎಸ್.ಒ ಸಾಹೇಬರಾದ ರವಿನಾಯಕ್ರವರಿಗೆ ಕರೆ ಮಾಡಿ ಕೇಳಿದಾಗ, ನಾನು ಯಾವುದೇ ಪರ್ಮಿಷನ್ ಕೊಟ್ಟಿರುವುದಿಲ್ಲ, ನನಗೂ ಅದಕ್ಕೆ ಸಂಬಂಧ ಇಲ್ಲ ಎಂದು ಹೇಳಿದಾಗ, ನಾವು 112ಗೆ ಕರೆ ಮಾಡಿ ಪೊಲೀಸ್ ಇಲಾಖೆಯನ್ನು ಕರೆಸಿ ಕಳ್ಳತನಕ್ಕೆ ಬಳಸಿದ ವ್ಯಾಗನರ್ ಕಾರು KA 50 M 0571 car ಮತ್ತು ಅಹಮದ್ ಸಾಹೇಬ್ರದ ಲೈನ್ ಮ್ಯಾನ್.